आप देख रहे हैं UTV news, मैं आपके साथ महबूब शेख।
ಈಗಾಗಲೇ ಭಗವಾನ್ ಅವರು ಬಹಳಷ್ಟು ಅದ್ಭುತವಾಗಿ ಮಾತನಾಡಿದ್ದಾರೆ. ಒಂದು ಮಾತನ್ನು ಅವರು ಬಹಳ ಇವತ್ತಿನ ಸಂದರ್ಭದಲ್ಲಿ ಎರಡು ಸಿದ್ದೇಶ್ವರರು, ಒಂದು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಕೂತಂತ ಸಿದ್ದರಾಮೇಶ್ವರ, ಇನ್ನೊಬ್ಬರು ನಡೆದಾಡುವ ದೇವರಾದಂತ ಶ್ರೀ ಸಿದ್ದೇಶ್ವರರು. ಇವು ಎರಡು ಶಕ್ತಿಗಳು, ಎರಡು ಅವತಾರಗಳೇನದಾವ, ಈ ಅವತಾರಗಳು ಇವತ್ತು ವಿಜಯಪುರ ಜಿಲ್ಲೆಯನ್ನೇ ಬದಲಾವಣೆ ಮಾಡಿದಂಥ ಎರಡು ಸಿದ್ದೇಶ್ವರ. ಸಿದ್ದೇಶ್ವರನ ದೇವಸ್ಥಾನ ಸೋಲಾಪುರದ ವ್ಯಾಪಾರಸ್ಥರು ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಏನೊಂದೆಲ್ಲ ಮುಂಬೈ ಪ್ರಾಂತದಲ್ಲಿರುವಂತ ವಿಜಯಪುರ, ಬಿಜಾಪುರ, ಬಿಜ್ಜನಹಳ್ಳಿ, ಬಿಜ್ಜನಹಳ್ಳಿಯಿಂದ ಬಿಜಾಪುರ ಆಯ್ತು, ಬಿಜಾಪುರದಿಂದ ವಿಜಯಪುರ ಆಯ್ತು. ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಅಂದಿನ ವ್ಯಾಪಾರಸ್ಥರು ಸೋಲಾಪುರದವರು ಬಂದು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ರು. ಅವರು ಬೆಳಿಗ್ಗೆ ಸೋಲಾಪುರದಲ್ಲಿ ಒಂದು ಪದ್ಧತಿ, ಬೆಳಿಗ್ಗೆ ಸಿದ್ದರಾಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ದೇವರ ನಮಸ್ಕಾರ ಮಾಡಿ ಬಂದು ತಮ್ಮ ಅಂಗಡಿ ತೆಗೆಯುವಂತ ಒಂದು ಪದ್ಧತಿ ಸೋಲಾಪುರದಲ್ಲಿ ಇತ್ತು. ಇಲ್ಲಿ ಸಾಕಷ್ಟು ಇದೆಲ್ಲ ಜಮ್ಮ ಅಡ್ಡಿ ಅಂತ ಕರಿತಿದ್ರು. ಅಲ್ಲಿ ಅದು ಆ ಕಡೆ ಏಳ್ಮಲೆ ಕಾಂಪ್ಲೆಕ್ಸ್, ವಾರದವರು, ಚಾಡಾದಿಯವರು, ಉಮರ್ಜೆ, ಅನೇಕ ವ್ಯಾಪಾರಸ್ಥರು ಇಲ್ಲಿ ಸೋಲಾಪುರದವರೇ ಮೊದಲು ಇಲ್ಲಿ. ಯಾಕಂದ್ರೆ ಎಲ್ಲ ನಾವೆಲ್ಲ ಮುಂಬೈ ಕರ್ನಾಟಕತ್ತನೇ ಕರೀತಾರೆ ನಾವು. ಅವಾಗ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಪಂಚ ಕಮಿಟಿ ಅಂತ ಹೇಳಿ ಮಾಡಿ ಇಲ್ಲೇ ನಮ್ ಗುಡಿ ಪಕ್ಕಲೇ ಒಂದು ಕಲ್ಲು ಐತಿ ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ. ಆ ದೇವಸ್ಥಾನ ಏನೋ ಇವತ್ತು ಇಲ್ಲಿ ಮಾಡಿದ್ರು, ಮಾಡಿದ ಮ್ಯಾಗನೇ ವಿಜಯಪುರ ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಚಾಲ. ನೋಡ್ರಿ, ಇವತ್ತು ಬಿ ಎಲ್ ಡಿ ಆಗ್ಬೇಕಾದ್ರೆ ಸಿದ್ದೇಶ್ವರ ಸಂಸ್ಥೆನೇ ಕಾರಣ. ಈಗ ನಮ್ಗೆ ಎದುರಿ ಕಾಣಿಸುವಂತ ಸಿದ್ದೇಶ್ವರ ಬ್ಯಾಂಕ್ ಆಗ್ಬೇಕಾದ್ರೂ ಸಿದ್ದೇಶ್ವರ ಸಂಸ್ಥೆನೇ ಕಾರಣ. ಕಾರಣ ಅಂದ್ರೆ ಏನೋ ವ್ಯಾಪಾರಸ್ಥರು ಇವತ್ತು ಏನೊಂದು ದೇವಸ್ಥಾನ ನಿರ್ಮಾಣ ಮಾಡಿ ಮುಂದೆ ಕಾಲಾನುಕಾಲ ಅದು ಮಹಾರಾಷ್ಟ್ರ ಆಯ್ತು, ನಾವು ಕರ್ನಾಟಕ ಆದೀವಿ. ಅವರೆಲ್ಲ ವ್ಯಾಪಾರ ಇಲ್ಲಿ ಕಡಿಮೆ ಮಾಡಿ ಮತ್ತೆ ವಾಪಸ್ ಅವರು ಸೋಲಾಪುರದಲ್ಲಿ ಅವರು ತಮ್ಮ ಮೂಲ ಸ್ಥಾನದಲ್ಲಿ ಅವ್ರು ಹೋದ್ರು. ನಮ್ಮ ವಿಜಯಪುರ ಜನರಿಗೆ ಈ ಸಿದ್ದೇಶ್ವರ ದೇವಸ್ಥಾನ ನಮಗೆ ಬಿಟ್ಟುಕೊಟ್ರು. ನಮ್ಮ ಹಿರಿಯರೆಲ್ಲರೂ ದೇವಸ್ಥಾನದ ಆಡಳಿತ ಮಂಡಳಿ ಗೊತ್ತು. ಮುಂದೆ ಕಾಲಾನುಕ್ರಮದಲ್ಲಿ ನಾನು ಮೂವತ್ತು ವರ್ಷದಿಂದ ಈ ಸಂಸ್ಥೆಯ ಅಧ್ಯಕ್ಷನಾಗಿ, ನಾನು ಮೊದಲು ಚೇರ್ಮನ್ ಆಗಿ, ಆಡಳಿತ ಮಂಡಳಿ ಸದಸ್ಯನಾಗಿ ಮೂವತ್ತು ವರ್ಷ ಇದರ ಒಂದು ನೇತೃತ್ವ ತಗೊಂಡು ಸಿದ್ದೇಶ್ವರ ದೇವಸ್ಥಾನ ಇವತ್ತೇನಾದ್ರೂ ಕಾರಣ ವಿಜಯಪುರದಲ್ಲಿ ಸಿದ್ದೇಶ್ವರ ಬ್ಯಾಂಕ್ ಹುಟ್ಟಬೇಕಾದ್ರೆ ಡಾಕ್ಟರ್ ವಚನ ಪಿತಾಮಹ ಪೋಗಳಕಟ್ಟಿಯವರು. ಪೋಗಳಕಟ್ಟಿಯವರು ಯಾವ ರೀತಿ ಸಿದ್ದೇಶ್ವರರು ಸರಳ ಜೀವನ, ಅವರು ಒಬ್ಬ ಶಾಸಕರಿದ್ರು, ಒಬ್ರು ದೊಡ್ಡ ಕೊಡುಗೆಯನ್ನ ವಿಜಯಪುರ ಅಂದ್ರೆ ಅವಾಗ ಏನಾಗ್ತಿದ್ರು ಅಂದ್ರೆ ಗೋಳ ಗುಮ್ಮಟ ಬಿಟ್ರೆ ವಚನ ಗುಮ್ಮಟ ಅಂತ ಹೆಸರು. ಸಾಹಿತಿಗಳು ಬಹಳಷ್ಟು ಒಬ್ರು ತತ್ವಜ್ಞಾನ ವಿಚಾರವಂತರು ಎಲ್ಲರೂ ಏನಾಗ್ತಿದ್ರು ಗೋಳ ಗುಮ್ಮಟ ಅಂತ ಕರಿತಿದ್ರು ಬಿಜಾಪುರಕ್ಕೆ. ವಚನ ಗುಮ್ಮ ಗುಮ್ಮಟ ಡಾಕ್ಟರ್ ಪೋಗಳಕಟ್ಟಿಯವರ ಒಂದು ಹೆಸರಿನಿಂದ ಈ ವಿಜಯಪುರ ಸಿದ್ದೇಶ್ವರ ಬ್ಯಾಂಕ್ ಸ್ಥಾಪನೆ ಮಾಡಿದವರು ಅವರೇ. ಬಿ I D ಸ್ಥಾಪನೆ ಮಾಡಿದವರು ಬಂಥನಾಳ ಸ್ವಾಮಿಗಳು ಮತ್ತು ಪೋಗಳಕಟ್ಟಿಯವರು. ನಮ್ಮ ಕೈಯಾಗ ಈ ದೇವಸ್ಥಾನದಾಗಲೇ ಎಸ್ ಎಸ್ ಹೈಸ್ಕೂಲ್ ಇತ್ತು. ಇನ್ನ ನಮ್ಮಲ್ಲಿ ಹಾಕೋದು ನಮ್ಮಲ್ಲಿ ಹತ್ತೊಂಬತ್ತು ನೂರ ನಾನು ಶತಮಾನೋತ್ಸವ ಮಾಡ್ಬೇಕಂದಾಗ ನಾವೆಲ್ಲ ತೆಗೆದಾಗ ಎಸ್ ಎಸ್ ಹೈಸ್ಕೂಲ್ದು ಕಂಪೌಂಡ್ ಕಟ್ಟಿದ್ದು, ರೂಮ್ ಕಟ್ಟಿದ್ದು, ಆ ಗಾಡಿ ಕಲ್ಸಕ್ ಬೇಕಾಗುವಂತ ಅಂಟು ತಂದಿದ್ದು, ನಾರು ತಂದಿದ್ದು, ಜೇನುತುಪ್ಪ ತಂದಿದ್ದು, ಇದು ಲೆಕ್ಕ ನಮ್ಮಲ್ಲಿ ಅದ, ನಮ್ಮ ಗುಡಿಯಾಗ ಅದ. ಇಲ್ಲಿ ಮ್ಯಾಗ ಇಟ್ಟಿದ್ವಿ ಅಲ್ಲಿ, ಅದಕ್ಕೊಂದು ರೂಮ್ ಮಾಡಿ ಹಿಂಗೆಲ್ಲ ಅದ ಅಂದ್ರೆ ಇಲ್ಲೇ ಮ್ಯಾಗೆ ಅದ. ಮುಂದೆ ಅದು ಏನಾಯ್ತು, ಕಾಲಾನುಕಾಲ ಶಿಕ್ಷಣ ಸಂಸ್ಥೆ ಒಂದು ಬೇರೆ ಆಗ್ಬೇಕಂತೇಳಿ ಬಿ I D ಶಿಕ್ಷಣ ಸಂಸ್ಥೆ ಅಂತೇಳಿ ಅದು ಬೇರೆ ಆಯ್ತು. ಬಂಥನಾಳ ಸ್ವಾಮಿಗಳು ಅದರ ಗೌರವ ಅಧ್ಯಕ್ಷರಾದ್ರು, ಪೊಗಳ ಕಟ್ಟೋರ ಅಧ್ಯಕ್ಷರಾದರು. ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷರು ಪೊಗಳ ಕಟ್ಟೋರಿದ್ರು, ಸಿದ್ದೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಪೊಗಳ ಕಟ್ಟೋರಿದ್ರು, ಬಿ I ಡಿನೂ ಪೊಗಳ ಕಟ್ಟೋರಿದ್ರು ಮತ್ತು ಬಂಥನಾಳ ಸ್ವಾಮಿಗಳು. ಬಂಥನಾಳ ಸ್ವಾಮಿಗಳು ತಮ್ಮ ಜೋಳಿಗೆಯಿಂದ ಎಲ್ಲೆಲ್ಲಿ ಪ್ರವಚನ ಹೇಳ್ತಾರ, ಅಲ್ಲಿ ಏನ್ ತಾಟದಾಗ ರೊಕ್ಕ ಬೀಳ್ತದ, ಯಾವ ಹಳ್ಳಿಯೊಳಗೆ ತಾಟದಾಗ ರೊಕ್ಕ ಬಿದ್ದಿದ್ದ ಅಲ್ಲೇ ಒಂದ್ ಸಾಲಿ ಕಟ್ಟದಂತವ್ರು ಬಂಥನಾಳ ಸ್ವಾಮಿಗಳು.
ಎಷ್ಟು ಕಾಮ ಏನ್ ನೋಡಿ ನೀವು. ಅಲ್ಲಿ ಮುದ್ದೇಬಿಹಾಳದಲ್ಲಿ ಮಾತೋಶ್ರೀ ಗಂಗಮ್ಮ ಚಿನ್ನಿಮಾರತ್ತಳಿ ಆ ಹೆಣ್ಮಗಳು ಎಷ್ಟು ಜಿಪ್ಪಣಿದ್ಳು ಅಂದ್ರ ತಾಟದಾಗ ನೊಣ ಏನೇ ಬಿತ್ತಂದ್ರೆ ಅದನ್ನ ಚೀಪಿ ತೆಗೆಯುವಷ್ಟು ಜಿಪ್ಪಣಿದ್ದಳ ಆ ಹೆಣ್ಮಗಳು. ಅಂತ ಹೆಣ್ಮಗಳು ನೂರ ಹತ್ತು ಎಕರೆನೂ ದಾನ ಕೊಟ್ಟು ಬಂಕನಾಳ ಸ್ವಾಮಿಗಳ ಸಲ. ಇನ್ನು ಬಿ ಎಲ್ ಡಿಗೆ ಇವತ್ತೇನು ಬಿ ಎಲ್ ಡಿ ಕ್ಯಾಂಪಸ್ ಐತೆ, ಇಲ್ಲೇ ನಮ್ಮ ಸಂಘ ಸಜ್ಜನವರ ಅಜ್ಜಿ ಐವತ್ನಾಲ್ಕು ಎಕರೆ ಜಮೀನನ್ನ ಅದೇನ್ ಬಿ ಎಲ್ ಡಿ ಕ್ಯಾಂಪಸ್ ಅಂತ ಕರಿತೀವಿ, ಹಳಿ ಕ್ಯಾಂಪಸ್, ನಮ್ಮ ಸಂಘ ಸಜ್ಜನವ್ರದ್ದು ತಯಾರು ಕೊಟ್ಟು ಮತ್ತೆ ಇಂಜಿನಿಯರಿಂಗ್ ಕಾಲೇಜ್ದು ಒಂದು ಇಪ್ಪತ್ತು ಎಕರೆ, ಒಟ್ಟು ಎಂಬ ಎಷ್ಟು ಎಪ್ಪತ್ನಾಲ್ಕು ಎಕರೆ ಅಂದ್ರೆ ಎಪ್ಪತ್ನಾಲ್ಕು ಎಕರೆ ಇವತ್ತು ಎಷ್ಟು ಕಿಮ್ಮತ್ ಆಗ್ತೈತೆ ನೋಡ್ರಿ. ಈ ರೀತಿ ದಾನ ಎಲ್ಲಿಂದ ಚಾಲು ಆಯ್ತು ಅಂದ್ರೆ ಸಿದ್ದೇಶ್ವರ ದೇವಸ್ಥಾನ ನಿರ್ಮಾಣ ಆದ್ಮೇಲೆ ಬಿಜಾಪುರದ ಇತಿಹಾಸ ಪ್ರಾರಂಭ ಆಯ್ತು. ಬಂಕನಾಳ ಸ್ವಾಮಿಗಳು ಟಿ ಸಿ ಎಚ್ ಶಾಲಿ ಲಕ್ಷಣದಾಗ ಮಾಡಿದ್ರು. ಇಡೀ ಬಿಜಾಪುರ ಜಿಲ್ಲಾ ಟೀಚರ್ಗಳು ಮಾಸ್ತರ್ಗಳು ಅಂದ್ರೆ ಚಾಮರಾಜನಗರದಿಂದ ಹಿಡಿದು ಬೀದರ್ ಬಸವ ಕಲ್ಯಾಣ ಅವರಾದವರೆಗೆ ಯಾರು ಇರ್ತಿದ್ರಪ್ಪ ಅಂದ್ರೆ ಹದಿನೈದು ವರ್ಷದಿಂದ ಅಂದ್ರೆ ಅವ ಸಾಲೋಟಿಗೆ ಯಾರು ಇರ್ಬೋದು, ಗಬಸಾಳಿಗೆ ಯಾರು ಇರ್ಬೋದು, ಮೋರ್ಟಿಗೆ ಯಾರು ಇರ್ಬೋದು, ಆ ಆತಗಾರರು ಇರ್ಬೋದು, ಎಲ್ಲರೂ ಅವ್ರ ಎಲ್ಲರೂ ಇರ್ತಿದ್ರಪ್ಪ ಅಂದ್ರೆ ಬಿಜಾಪುರದ. ಯಾಕಂದ್ರೆ ನಾ ಕೇಂದ್ರ ಮಂತ್ರಿ ಇದ್ದಾಗ ಟಿ ನರಸೀಪುರ ಅಂತ ಒಂದು ಸುತ್ತೂರು ಸ್ವಾಮಿಗಳ ಕಾರ್ಯಕ್ರಮ ಹೋದಾಗ ಒಂದು ಹತ್ತನ್ನೆರಡು ಮಂದಿ ಮಾಸ್ತರ್ಗಳು ಅಂತ ನಾನು ಬಿಟ್ಟಿದ್ದೆ. ನಾವು ಬಿಜಾಪುರ ಜಿಲ್ಲಾದ ಇಲ್ಲೇ ಒಂದು ಹುಟ್ಟು ದೂರ ಟಿ ನರಸೀಪುರ ಎಲ್ಲಿ ಅದು ಮುಂದೆ ತಮಿಳುನಾಡಿನ ಚಾಲಕದ ವೀರಪ್ಪನ ಏರಿಯಾನೇ ಅದು ಮುಂದೆ ಅಲ್ಲಿ ನಮ್ಮ ಮಾಸ್ತರ್ಗಳಿದ್ರು. ನಮ್ಮ ಹಸಿರ ಇಲ್ರಿ, ನಾವೆಲ್ಲ ಲಕ್ಷಣದಾಗ ಟಿ ಸಿ ಎಸ್ನಾಗ ಕಲ್ತ ಎಲ್ಲ ಮಾಸ್ತರ್ಗಳು. ನಾನೇ ಗುಲ್ಬರ್ಗಾ ಭಾಗದಾಗ ಅದು ಪ್ರಚಾರಕ್ಕೆ ಹೋದ್ರೆ ಅಲ್ಲಿಯೂ ನಮ್ಮವರೇ ಇರ್ತದೆ. ಅಂದ್ರ ಒಂದು ಸಂಸ್ಥೆ ಹುಟ್ಟದ ಮ್ಯಾಗ ಬಂಕನಾಳ ಸ್ವಾಮಿಗಳು, ಕೋಗಳ ಕಟ್ಟಿಯವರು ನಡ್ಸ್ಕೊಂಡು ಬಂದ್ರು. ಮುಂದೆ ಭವಿಷ್ಯದಲ್ಲಿ ಬಂಕನಾಳ ಸ್ವಾಮಿಗಳ ಮತ್ತು ಕೋಗಳ ಕಟ್ಟಿಯವರ ನಂತರ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಒಂದು ಯುಗ ಪ್ರಾರಂಭ ಆಯಿತು. ಅವರು ತಮ್ಮ ಪ್ರವಚನ ಮೂಲಕ ಊರು ಒಂದು ದೊಡ್ಡ ಅದ್ಭುತ ಶಕ್ತಿ. ಅವರು ಕೋಟೆ ಜೀಪ ಯತ್ನ ಮಾಡ್ತಿದ್ರು ಸ್ವಾಮಿ ಮಂಟಪದಾಗ. ಅವರು ಮುಂಜಾನೆ ನಾಲ್ಕಕ್ಕೆ ಬರ್ತಿದ್ವಿ ನಾವು ಸಣ್ಣವರಿದ್ದಾಗ. ಇಲ್ಲೆಲ್ಲ ಒಬ್ರು ಮುಂಜಾನೆ ಬಂದು ಓಂ ನಮಃ ಶಿವಾಯ ಅಂತ ಹೇಳಿ ಎಷ್ಟು ಅವರು ಆರು ಏಳು ಏಳು ತನಕ ನಡೀತಿತ್ತು ಸಾಯಂಕಾಲ ಮಾತ್ರ. ಮುಂದೆ ಅವರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ನಮ್ಮ ಜಿಲ್ಲೆಗೆ ನಮ್ಗೆಲ್ಲರಿಗೂ ಇವತ್ತು ಒಬ್ಬರು ನಡೆದಾಳ ದೇವರು ಕೊಟ್ಟಾಗ ಯಾರಪ್ಪ ಅಂದ್ರೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿ.
ಒಬ್ಬ ಸಿದ್ದೇಶ್ವರನಿಂದ ಶಿಕ್ಷಣ, ಆರ್ಥಿಕ ಬರಗಾಲ ನಿವಾರಣೆ ಸಂಸ್ಥೆ ಅಂತ ಮಾಡಿದ್ರು ಡಾಕ್ಟರ್ ಕೊಗಳಕಟ್ಟಿ ಅವರು. ಎದಕ್ಕಪ್ಪ ಅಂದ್ರ ಬರಗಾಲ ಫೇಮಸ್ ಇತ್ತು ವಿಜಯಪುರ ಅಂದ್ರ. ಏನು ಇಲ್ಲಿ ಸಜ್ಜಿ ಬರ ಗೋಧಿ ಬರ ಬಿದ್ರ ಇದು ನಮ್ಮ ಸಿದ್ದೇಶ್ವರ ಗುಡಿದಿಂದ ಜನರಿಗೆ ಪ್ರಸಾದ ಕೊಡ್ತಿದ್ರು. ಅವಾಗ ಎಲ್ಲಿ ಇಲ್ಲಿ ಅದ್ರದ್ದು ಲೆಕ್ಕ ಐತೆ. ಇಲ್ಲಿ ಇಷ್ಟು ಈಗ ಇಷ್ಟು ಕ್ವಿಂಟಲ್ ಅಕ್ಕಿ ಇವತ್ತ ಅನ್ನ ಮಾಡಿದ್ವಿ, ಸಜಕಾ ಮಾಡಿದ್ವಿ ಅಂತ ಅದನ್ನೂ ಲೆಕ್ಕ ಐತೆ. ದೋಗಿ ಬರ ಸಜ್ಜಿ ಅವಾಗ ದೋಗಿ ಬರ ಅಂದ್ರ ಹೇಳ್ತಾರೆ ಹಿರಿಯರು. ಮೊದಲೆಲ್ಲ ಇದ್ರ ಮನಿ ಇರ್ತಿದ್ವು, ಜಂತಿ ಮನಿ. ಆದ್ರಂದ ಏನಾರ ಒಂದು ಇಡೀ ತಳಬೇಕಂದ್ರೆ ಇಡೀ ಊರೇ ಖಾಲಿ ಮಾಡ್ಬೇಕು. ಅವ್ರು ಇಡೀ ಊರೇ ಕಿತ್ತು ಹೆಂಗ್ ಮನೆ ಬರ್ದಿತ್ತಲ್ಲ ಕೊರೋನಾ, ಕೊರೋನಾ ಮಹಾಮಾರಿ ಅಂತದ್ದು ಒಂದು ಅವಾಗ ದೋಗಿ ಬರ ಅಂತ ಬಂದಿತ್ತು. ಸಜ್ಜಿ ಬರ ಅಂತ ಹೇಳ್ತಾರೆ. ನಮ್ಗೇನ್ ಗೊತ್ತಿಲ್ಲ, ನಾವು ಬಹಳ ಹಿಂದೆ ನಮ್ಮ ಹಿರಿಯರು ಮಾತಾಡ್ತಿದ್ರು ಮೊದಲು. ಇಡೀ ಊರೇ ಖಾಲಿ ಮಾಡು, ಒಮ್ಮೆ ಸಾಯ್ಲಾಕ್ ಚಾಲೂ ಮಾಡ್ದಂಗ ನಮ್ಮನ್ನು ನೋಡಿಬೇಕು ಕೊರೋನಾದಾಗ. ಅದು ಹೆಂಗಂದ್ರೆ ಕಾಕತಾಳಿ ಐತೆ ಹೇಳ್ತಾರೆ. ಅದು ಎಷ್ಟೋ ವರ್ಷಕ್ಕೆ ಬರ್ತದ, ಅದು ಅದು ಬರೋಬ್ಬರಿ ಇಪ್ಪತ್ತನೇ ಇಸ್ವಿಗೆ ಬಂದ್ರ ಶತಮಾನಕ್ಕೊಮ್ಮೆ ಬರ್ತದ. ಇದು ಎರಡ್ ಸಾವಿರದ ಇಪ್ಪತ್ತಕ್ಕೆ ಬರ್ತಲ್ರಿ ಅದು. ಹಾ ಇಲ್ಲ ಇಪ್ಪತ್ತು ಇಪ್ಪತ್ತು ಇನ್ ಮುಂದೆ ಶಂಬರ್ ವರ್ಷ ಮತ್ತೆ ಇಪ್ಪತ್ತಕ್ಕೆ ಬರ್ತದ. ಹಂಗ ಯಾವ್ದು ಬರ್ತದ ಬರ್ತದ ಹೆಸರು ಇವ್ರಿಗೇನು ಹೊಸ ಹೊಸ ಹೆಸರು ಕೊಡ್ತಾರ. ಹಂಗ ಅವಾಗ ಬಂದ್ರೆ ಹೆಂಗತ್ತ, ಒಂದು ಒಯ್ದು ಮುಚ್ಚಿ ಬರೋದ್ರಾಗ ಇನ್ನೊಂದು ಹಣ ರೆಡಿ ಆಗಿರ್ತೈತ ಊರಾಗ. ಅಂತದು ಬಂದಾಗ ಜನ ಕಷ್ಟಿದ್ದಾಗ ಅನ್ನ ಹಾಕಿದ್ದೇ ಇದೆ ಸಿದ್ದೇಶ್ವರ ಸಂಸ್ಥೆ. ಬಜಾರ್ ವ್ಯಾಪಾರಸ್ಥರು ಎಲ್ಲ ಅರ್ತಿ ಅಂಗಡಿಯಾಗ ಭಕ್ತಾನ್ ಸ್ವಾಮಿಗಳು ಕೊಳಗಳು ಕಟ್ಟೋರು ಎಲ್ಲ ಒಂದು ಪಟ್ಟಿ ಬರ್ತಿತ್ತು ಅವಾಗ. ರೈತರ ಹತ್ತಿ, ಜೋಳ, ಗೋಧಿ ಸುರಪಾನದ ಇದ್ದಿದ್ದಿಲ್ಲ ಅವಾಗಿನ. ಶೇಂಗಾ, ಹತ್ತಿ, ಗೋಧಿ, ಬನ್ಸಿ ಗೋಧಿ, ಜೋಳ ಇವಿಷ್ಟೇ. ಅದರ ಪಟ್ಟಿ ಬರ್ತದೆ. ಆ ಪಟ್ಟಿ ಒಳಗ ಸಿದ್ದೇಶ್ವರ ಫಂಡ್ ತೆಗಿತಿದ್ರು. ಅದು ಒಂದ್ ಪೈಸಾ ದುಡ್ಡ ಯಾರ ದುಡ್ಡ ಇದ್ವು ಅವಾಗೆಲ್ಲ. ಅಲ್ಲಿಂದ ಶಿಕ್ಷಣ ಫಂಡ ತಂದು ತೆಗಿತಿದ್ರು. ಒಂದು ಧರ್ಮದ ಫಂಡ ತೆಗಿತಿದ್ರು. ಎರಡು ಇರ್ತಿದ್ದು ಕಾಲಂಗಳು ಎಲ್ಲಾ ಅಡತಿ ಅಂಗಡಿ ಒಳಗೂ ಅವ್ರ ಪಟ್ಟಿ ಬುಕ್ನಾಗ ಅವು ಎರಡು ಹೆಸರು ಇರ್ತಿದ್ರು. ಅವ್ರ ನಾಲ್ಕು ನೀವು ಬಾಳೆಹಣ್ಣು ಎಂಟು ಹಿಂಗೆಲ್ಲ ಮುರಿದು ಅವೇನು ಬಾಳೆ ಮಾಡಿ ಸಿದ್ದೇಶ್ವರ ಗುಡಿ ಕೊಡ್ತಾರೆ. ಸಿದ್ದೇಶ್ವರ ಗುಡಿದು ಇವತ್ತ ಎಸ್ ಎಸ್ ಹೈಸ್ಕೂಲ್ ಕಟ್ಟುದು, ಅದು ಹಿರಲಿಗೆಯವರ ಜಾಗ, ಗುಡಿ ಜಾಗ ನಮ್ಮ ಬಬಲಾದಿ ಗೌಡ್ರದು. ಬಬಲಾದಿ ಗೌಡ್ರು ದಾನ ಕೊಟ್ಟಿದ್ದವ ಈ ಗುಡಿ. ಇದೆಲ್ಲ ಬಬಲಾದಿ ಗೌಡ್ರು ಈ ಜಾಗ ಪೂರ್ತಿ ಏರಿಯಾ ಅಲ್ಲಿ ಅಲ್ಲಿ ಏನು ಚಾಲೂ ಆಗ್ತದೆ. ಇದು ನಮ್ಮ ಕಡೆದು ಬಬಲಾದಿ ಗೌಡ್ರದ, ಈ ಕಡೆದು ಇದು ಬಬಲಾದಿ ಗೌಡ್ರು, ಈ ಗುಡಿನೂ ಬಬಲಾದಿ ಹೌದಿಲ್ರಿ ಗೌಡ್ರ? ಎಲ್ಲ ಇವರು ದೊಡ್ಡ ದೊಡ್ಡ ಜಮೀನ್ದಾರ ಇವರು ಮಹಾರಾಷ್ಟ್ರ ಬರ್ತೈತಿ ಈ ಬಬಲಾದಿ, ಸ್ವಂತ ಬಬಲಾದಿ, ದೊಡ್ಡ ಬಬಲಾದಿ. ಅವರೆಲ್ಲ ಅವಾಗ ದಾನ ಕೊಟ್ಟಿದ್ದ ದೇವಸ್ಥಾನ ಆಯ್ತು. ಇದು ಅದಿಲ್ಲೊಂದು ಬಾಯಿನೂ ಐತೆ ಅಂತ ಹೇಳ್ತಾರೆ ಈ ಗುಡಿ ತಗೊಳ್ಳಿ, ಏನಾದ್ರೂ ಬಾಯಿ ಐತೆ ಅದು ಮುಚ್ಚಾರತ್ತ. ಅಲ್ಲಿಂದ ಚಾಲು ಆಗಿ ಮಲ್ಲಿಕಾರ್ಜುನ ಸ್ವಾಮಿಗಳು ಸಿದ್ದೇಶ್ವರಪ್ಪ ನೀನು ಕೊಟ್ರಲ್ಲ, ಸಿದ್ದೇಶ್ವರಪ್ಪ ಅವರು ಯಾವ ರಾಜಕಾರಣಿಗಳಿಗೂ ಮನಸ್ಸಿಗೆ ಬೇಜಾರಾಗುವಂತ ಒಮ್ಮೆ ಮಾತಾಡಲಿಲ್ಲ, ಯಾರ ಕಡೆಯಿಂದನೂ ಏನೂ ಅಪೇಕ್ಷೆ ಮಾಡಲಿಲ್ಲ. ನನ್ನ ಮಠಕ್ಕೆ ರೊಕ್ಕ ಕೊಡ್ಸ್ರಿ, ಮುಖ್ಯಮಂತ್ರಿ ಬಳಿ ಕರ್ಕೊಂಡು ಹೋಗ್ರಿ, ನನ್ನ ಕೋಟಿ ಕೊಡ್ಸ್ರಿ, ಎರಡು ಕೋಟಿ ಕೊಡ್ಸ್ರಿ, ಯಾರ ಬಲ್ಲಿನೂ ಅವ್ರಿಗೆ ಪದ್ಮಶ್ರೀ ಅವಾರ್ಡ್ ಬಂತು. ನಾನು ಒಂದು ಕೇಂದ್ರ ಮಂತ್ರಿ ಇದ್ದೆ. ಅಪ್ಪರಲ್ಲೊಂದು ಸುತ್ತೂರು ಸ್ವಾಮಿಗಳು ಒಂದು ಇಂಜಿನಿಯರಿಂಗ್ ಕಾಲೇಜ್ ಉದ್ಘಾಟನೆ ಬರೋದು ದಿಲ್ಲಿಗೆ ಬಂದಿದ್ರು. ನಾ ಏರ್ಪೋರ್ಟಿಗೆ ಹೋಗಿದ್ದೆ. ನಾ ಹೇಳಿದೆ ಅಪ್ಪವ್ರಿಗೆ, ಅಪ್ಪರ ಅಟಲ್ ಬಿಹಾರಿ ವಾಜಪೇಯಿ ಟೈಮ್ ತಗೊಂಡಿನಿ, ನೀವು ಬಂದು ಒಮ್ಮೆ ಭೇಟಿ ಆಗ್ಬೇಕು. ಅವ್ರಂದ್ರು ನಮ್ಗೆ ಏನ್ ಕೆಲಸ ಇಲ್ಲ ಅವ್ರ ಬಲ್ಲಿ, ಅವರು ಒಳ್ಳೆಯವ್ರು ಅದಾರ, ಒಳ್ಳೇದ ಮಾಡ್ಲಕತ್ತಾರ. ನಾ ಒಬ್ಬ ಸಂತ, ನನಗೇನು ಯಾರನ್ನೂ ಭೇಟಿ ಆಗುವಂಥದ್ದು ಏನೂ ಅವಶ್ಯಕತೆನೇ ಇಲ್ಲ ನನ್ನ ಜೀವನದಾಗ. ಬರ್ಲಿಲ್ಲ ಅವ್ರು, ತಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ರು. ಇವತ್ತೇನು ಬಿಜಾಪುರ ಜಿಲ್ಲೆ ಇವತ್ತು ಎಷ್ಟು ಬೆಳೆದೈತಲ್ಲ, ಇವತ್ತು ನೀರಾವರಿ ಆಗ್ಬೇಕಾದ್ರೆ ನಮಗೆಲ್ಲರಿಗೂ ಸೂಕ್ಷ್ಮವಾಗಿ ಯಾವುದೇ ಬಿರುಸು ಮಾತಿಲ್ಲಾರ್ದನೆ ಎಲ್ಲ ಹೇಳಿದ್ರಿಂದ ನಾವು ಹೋರಾಟ ಮಾಡಿ ಜಗಳಾಡಿ ಬಡದಾಡಿ ಇಷ್ಟು ನೀರಾವರಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯದ ಪರಿಸ್ಥಿತಿನೇ ಬೇರೆ. ಮೊದಲಿನ ವಿಜಯಪುರ ಇಲ್ಲ ಈಗ. ಮೊದಲೆಲ್ಲ ಸಾವಿರ ಫುಟ್ ಹೊಡೆದ್ರು ಬೋರಿಗೆ ನೀರು ಬರ್ತಿದ್ರು. ಈಗ ಒಂದೊಂದು ಹಳ್ಳ್ಯಾಗ ನಲ್ವತ್ತು ಫುಟಿಗೆ ಈಗ ಮೂವತ್ತು ಫುಟಿಗೆ ನೀರು ಬರಕತ್ತ. ಕಾರಣ ಇವತ್ತು ಸಿದ್ದೇಶ್ವರ ಅಪ್ಪಾರ ಅನ್ನುವಂಥದ್ದು ನಾ ಇಲ್ಲಿ ಬಹಳ ಮನಸ್ಸಾಕ್ಷಿಯಾಗಿ ಇವತ್ತು ನೋಡ್ರಿ, ಇವತ್ತು ಬಿಜಾಪುರ ನಗರ ಇಷ್ಟು ಧೂಳ, ಇಷ್ಟು ಹೊಲಸ, ಇಂಥ ಊರು ನಾ ಇವತ್ತು ಅಡ್ಡಾಡಿದ್ರೆ ನಮ್ಗೆ ನಮ್ಮ ನಮ್ಗೆ ಖುಷಿ ಆಗ್ತಿತ್ತು ಒಳಗೆ. ಕಾರಣ ಯಾರು? ಸಿದ್ದೇಶ್ವರಪ್ಪ. ಸ್ವಚ್ಛ ಇರಬೇಕು, ನಗರದಲ್ಲಿ ಗಿಡ ಗಂಟೆ ಹಚ್ಚಬೇಕು, ನಿಸರ್ಗ, ನಿಸರ್ಗದಲ್ಲೇ ದೇವ್ರ ಕಂಡಂತ.
ಇವತ್ತು ನಾವು ಎಂತ ಈ ವಾಜಪೇಯಿ ರೋಡ್ದಾಗೂ ಗಿಡ ಹಚ್ಚಿವಿ ಅಂದ್ರೆ ವಾಜಪೇಯಿ ರೋಡ್ದಾಗ ಗಿಡ ಹಚ್ಚೋದು ಯಾರು ಕಲ್ಪನೆ ಮಾಡಿದ್ರು ವಿಜಯಪುರದ. ಇವತ್ತು ಅವರ ಸಿದ್ದೇಶ್ವರಪ್ಪರ ಕಾರಣದಿಂದ ಒಂದು ಈ ಸಿದ್ದೇಶ್ವರ, ಒಂದು ನಡೆದಾಡುವ ದೇವರು ಸಿದ್ದೇಶ್ವರ ಕಾರಣದಿಂದ ಇವತ್ತು ಭಾರತದಲ್ಲಿ ಒಳ್ಳೆಯ ಗಾಳಿ ಇರುವಂತ ಊರು ವಿಜಯಪುರ ನಗರ ಆಗೈತೆ. ಇದೊಂದು ಅವಾರ್ಡ್ ಸಿಕ್ಕೈತೆ ವಿಜಯಪುರಕ್ಕೆ. ಇದೆಲ್ಲ ಯಾರು ಪ್ರೇರಣೆ, ಯಾರ ಒಂದು ಹಿಂದೆ ಯಾರು ಕೆಲಸ ಮಾಡಿದ್ರು, ಯಾರು ನಮ್ಮನ್ನು ಇಷ್ಟು ಬೆಂಬಲ ಕೊಟ್ಟರು. ರಾಜಕಾರಣದಾಗ ನಾವು ಅವರು ಟೀಕೆ ಮಾಡ್ತಿರ್ತೀವಿ. ಅದು ಕೆಲವೊಂದು ವಿಚಾರದಾಗ ಬಂದಾಗ ಜಿಲ್ಲೆಗೆ ಒಳ್ಳೇದಾಗತ್ತೆ. ನಾವೆಲ್ಲರೂ ಕೂಡಿ ಏನೇ ಟೀಕೆ ಇದ್ರು ಪ್ರಶಂಸೆನೂ ಮಾಡ್ಬೇಕು. ನಾವು ಎಂ ಬಿ ಪಾಟೀಲ್ ನಮ್ಮ ಸಂಸ್ಥೆಯಿಂದಲೇ ಅವ್ರಿಗೆ ಇದು ಕೊಟ್ಟಿವಿ, ಬಗೆ ಭಗೀರಥ ಸಿದ್ದೇಶ್ವರ, ಹಾ ಆಧುನಿಕ ಭಗೀರಥ ಅದು ಕೊಟ್ಟಿವಿ. ರಾಜಕೀಯ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಈ ಕೆಲವು ಮಂದಿ ಹೇಳ್ತಾರೆ ಮಕ್ಕಳು ಅಡ್ಜಸ್ಟ್ಮೆಂಟ್ ಅಂತಾರೆ. ಒಳ್ಳೇದಕ್ಕಟ್ಟೆ ಅಡ್ಜಸ್ಟ್ಮೆಂಟ್, ಕೆಟ್ಟದಕ್ಕೂ ನೋ ಅಡ್ಜಸ್ಟ್ಮೆಂಟ್. ಕೆಲವು ಮಂದಿ ತಾಪ ಸರ್, ಈಗ ಇಟ್ಟೆ ಮಂದಿ ಕೂಡ ತಿಳ್ಕೊಬೇಡ್ರಿ, ಇದು ನಮ್ಮ ನಿಮ್ಮ ಭಾಷಣ ನಮ್ಮದು ಇಡೀ ದೇಶ ಕೇಳ್ತಿರ್ತದೆ. ನಮಗೆ ಈಗ ಎಲ್ಲ ಡೈರೆಕ್ಟ್ ಹೋಗ್ತಿರ್ತದ್ರಿ ನಮ್ಗೆ. ಅದಕ್ಕೆ ನಮ್ ನಮ್ಮ ಮನೆ ಸಂಕ ಹೋದವರು ಮೊದಲು ನಮ್ಮ ಕೂತ್ಕೊಳ್ಳಿ ಅಂತ ಕೇಳ್ತಿರ್ತಾರೆ. ಅಲ್ಲಿ ಕೂತಿರ್ತಾರ, ಗೌಡ ಏನ್ ಮಾತಾಡ್ತಾನೆ ಏನು ಟಿವಿ ಅವ್ರಂತ್ರ ಅದನ್ನೇ ಹೊಡಿತಿರ್ತಾರೆ, ವಿವಾದಾತ್ಮಕ ಹೇಳಿಕೆ ನೀಡಿದ Yatnal. ಯಾವುದೇ ಆಗಲಿ ಒಳ್ಳೆ ಕೆಲಸ ಮಾಡಿದಾಗ ಈಗ ಉದ್ಧಾರ ಆಗುದೇ ಇಲ್ಲ. ನಾವು ಬರೇ ರಾಜಕಾರಣ ಮಾಡೋದು, ಲೂಟಿ ಮಾಡೋದು, ರೊಕ್ಕ ಮಾಡ್ಕೋದು, ಸಾವಿರಾರು ಕೋಟಿ ಮಾಡೋದು, ಊರು ತುಂಬಾ ನಾವೇ ಆಸ್ತಿ ಮಾಡ್ಬೋದು. ಈ ಕಾರ್ನರ್ ಯಾರ್ದ್ರಿ ಅವನ್ರಿ, ಆ ಕಾರ್ನರ್ ಯಾರು ಇವ್ನು. ಈ ಬಿಜಾಪುರ ನಾ ಅಡ್ಡಾಡಕತ್ತೀನಿ, ಕೇಳ್ತೀನಿ, ಏ ಇದು ಮನೆ ಖರೀದಿ ತಗೊಂಡ್ರು ಯಾಕೆ ಆವ ತಗೊಂಡ ಇವ ಇವರೇ ಮೂರ್ ನಾಲ್ಕು ಮಂದಿ. ಈ ಕಡೆ ಹೋದ್ರೆ ಇವ್ರ ಪಾಲ, ಈ ಕಡೆ ಹೋದ್ರೆ ಇವ್ರ ಪಾಲ. ನಡ್ಬರ್ಕ ನಾ ಸಿದ್ದೇಶ್ವರ ಹುಡಕ್ ಮಾತಾಡ್ತೀನಿ ಈ ನಮ್ಮ ಹಣೆ ಬರ. ಅದಕ್ಕ ಇವ ಸಿದ್ದೇಶ್ವರ ಅಪ್ಪರ ಕಾರಣದಿಂದ ಇಷ್ಟು ಇಷ್ಟು ಸುಮ್ಕೊಂಡ್ರ ಈಗ ಔಷಧ ಹಾಕಿ ಏನ್ ಮಾಡ್ತಾರೆ? ಅದಕ್ಕ ಎಲ್ಲರೂ ಇಷ್ಟೆಲ್ಲ ಯಾಕಂದ್ರ ಸರ್ ಹೇಳ್ದಂಗೆ ಅದೇನ ಹಾಡ ಬರ್ದಲ್ಲ, ಹಾಡು ಬರ್ದಾಗ ಖರೆ ಅಂದ್ರೆ ಹೆಸರು ಅದು ಅಮೇರಿಕಾದಾಗ ಏನೋ ಬರದ್ರ ಅದನ್ನ ಅಪ್ಪವ್ರಿಗೆ ಅದನ್ನ ಅವ್ರ ಮುಂದೆ ಹೇಳ್ದ, ಅಲ್ಲಿ ಸಿದ್ದರಾಮ ಇತ್ತು, ಸಿದ್ದೇಶ್ವರ ಇತ್ತು, ಅದನ್ನ ಒಪ್ಪಲಿಲ್ಲ ಅವ್ರ ಮುಖ ಬಹಳ ಗಂಟು ಹಾಕಿದ್ರು. ಅದನ್ನು ಮುದ್ದುರಾಮ ಅಂತೇಳಿ ಪರಿವರ್ತನೆ ಮಾಡಿದ್ರು. ಯಾರು ಹಾಡಬಾರ, ಯಾಕಂದ್ರೆ ಅಪ್ಪವ್ರು ಅದನ್ನು ಸಹಿತ ಎಂದೂ ಎದುರಿಗೆ ಹೊಗಳಿಸುವುದು ಸಹಿತ ಅವ್ರಿಗೆ ವಿಚಾರ ಇರಲಿಲ್ಲ. ಅವ್ರು ಎಲ್ಲಿಯೂ ಹೆಸರುಗಳನ್ನು ಇಟ್ಕೊಳ್ಳೋಕೂ ಎಂದೂ ಅವರು ನನ್ನ ಹೆಸರಲ್ಲಿ ಏನೂ ಬೇಡತ್ತಿದ್ರು ಹೊಟ್ಟೆ ಕಡೆ. ನಾವು ಒಂದು ಹಾಸ್ಪಿಟ್ಲ್ ಮಾತ್ರ ನನ್ನ ಹೆಸರು ಇಡ್ಲಾಕ ನಮ್ಗೆ ಒಂದೇ ಪರ್ಮಿಷನ್ ಕೊಟ್ಟಿದ್ವಿ ಸಿದ್ದೇಶ್ವರಪ್ಪರು. ಅದು ಯಾರ್ಯಾರು ಹೇಳಿದ್ರು ಅವ್ರ ಬದ್ಮಾಶ್ ಸರ್ ಹೇಳ್ದಂಗೆ ನಾವೆಲ್ಲ ಸಿದ್ದೇಗಳು ಅವ್ರ ಸಮಕಾಲೀನದಲ್ಲಿ. ಈಗ ಶಿವಯೋಗಿ ಸಿದ್ದರಾಮೇಶ್ವರರು ಬಸವಣ್ಣ ಕಾಲದಾಗ ವಚನಕಾರ್ರೆ ಏನ್ರಿ ಸರ್, ಅವರು ವಚನಕಾರ್ರೆ. ಅವ್ರ ಜೀವಂತ ಸಮಾಧಿ ಆಯ್ತು ಸೋಲಾಪುರದಲ್ಲಿ. ಸಿದ್ದರಾಮೇಶ್ವರನು ನೋಡಿ ಮಂಡ್ಯ, ಮೈಸೂರು ಆ ಕಡೆ ಹೋದ್ರು ಸಿದ್ದೇಶ್ವರ ಪ್ರಾವಿಷನಲ್ ಸ್ಟೋರ್ಸ್ ಅದಾವ. ನಾ ಇಲ್ಲೇನು ಸಿದ್ದೇಶ್ವರ ಬಾ, ಸಿದ್ದೇಶ್ವರ ಎಲ್ಲ ಕಡೆ ಅವ. ಇಲ್ಲಿ ಬಾರಾಮತಿ ಒಳಗೆ ಒಂದು ಸಿದ್ದೇಶ್ವರ ದೇವಸ್ಥಾನ ಐತೆ, ಅಲ್ಲಿಂದ ಐತೆ. ಆ ಹಾ ಈ ರೀತಿ ಸಿದ್ದೇಶ್ವರ ಅನ್ನುವಂಥದ್ದು ವಿಜಯಪುರದ ಒಂದು ಶಕ್ತಿ. ಅವನ್ನ ನೆನಪು ಮಾಡಿಕೊಂಡಾಗ ನಮ್ಮ ಎಲ್ಲ ದೈವ ಮತ್ತು ದುರ್ದೈವ ನಮ್ಮ ಕಣ್ಣಿನ ಮುಂದೆನೇ ಅವರ ಒಂದು ನಮ್ಮ ಕೈಯಾಗ ನಮ್ಮ ಕೈಯಾಗನೇ ಅವರ ಒಂದು ಕೊನೆ ಇದು ಆಗ್ಬೇಕನ್ನೋಂಥದ್ದು ನಮ್ಮ ಒಂದಿದು. ಆದ್ರೆ ಎಂಬತ್ತೆರಡು ವರ್ಷದ ಅವರ ಒಂದು ಜೀವನದ ಬಗ್ಗೆ ಬಹಳ ಅದ್ಭುತವಾಗಿ ಮಧುಮಾನ್ಸರು ಹೇಳಿದ್ರು. ನಾವೆಲ್ಲ ನಮ್ಮ ಜೀವನದಾಗ ಸ್ವಲ್ಪ ಸ್ವಲ್ಪ ಅವ್ರು ಹೇಳಿದ್ದನ್ನು ಸ್ವಲ್ಪ ನಾವು ನಡ್ಸ್ಕೊಂಡ್ಬಿಟ್ರೆ ಏನ್ ನಮ್ಗೇನು ಈಗ ಏನ್ ಮಾಡ್ತಾರೆ ಹೇಳಿ, ನನ್ನ ಮ್ಯಾಗಂತೂ ಎಲ್ಲಾರು ಬರೇ ಇದೇ ಚಿಂತೆಯೊಳಗೆ ಅವಸ ಹಾಕಿರ್ತಾರೆ. ನಾ ಮಾತ್ರ ಆರಾಮಾಗಿರ್ತಾರೆ, ಏನೂ ಆಗೋದಿಲ್ಲ. ಸತ್ಯ ಅವ್ರೇನ್ ಹೇಳ್ಯಾರ ನನಗೆ ಅಪ್ಪವ್ರ ಹೇಳೋದು ಕಡಿಮೆ ಸರ್ ಅಂತ ನಾಲ್ಕು ಒಂದು ವಾರ ಓದಿ ಅಪ್ಪರ್ದು ಬೆಳಗಾವಿ ಅಧಿವೇಶನ ಇತ್ತು. ಶನಿವಾರ ಆಯ್ತು ಅಂತ ಅಪ್ಪರ್ ಭೇಟಿ ಆಗ್ಲಕ್ಕ ಹೋಗಿದ್ದೆ. ವೀಲ್ ಚೇರ್ ಮ್ಯಾಗ ಹೊರಗೆ ಬರ್ದು ಅಲ್ಲೇ ಮ್ಯಾಗೆ ಬಂದ್ರು. ಇಲ್ಲ ಬಸವನಗೌಡ್ರು ಅಂತಾರ ಒಬ್ರು ಇರ್ಬೇಕು ಬಿಜಾಪುರನೆಲ್ಲ. ಪ್ರಶ್ನೆ ಮಾಡೋರು ಇರ್ಬೇಕು ಸಮಾಜನಾಗ, ಕೇಳೋ ಪ್ರಶ್ನೆ ಮಾಡ್ಲಿಕ್ಕೆ ಅಂತ ಇಲ್ಲ. ಅದು ಏನೋ ಮಾತಂದ್ರೆ ಇಲ್ಲಮ್ಮ ಅವ್ರು ಬರೋಬ್ಬರಿ ಬಸವನಗೌಡರು ಹೋಗ್ತಾರೆ. ನಾಲ್ಕೈದು ಮಂದಿ ಕೂತಿ ಇದ್ದರೆ ಎಲ್ರಿ ಸಂಗೌಡರು. ಕೊನೆಯ ಅವ್ರ ಜೊತೆಗೆ ನಮ್ಗ ಮುಕ್ತವಾಗಿ ಮಾತಾಡೋದಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಪ್ರಶ್ನೆನೂ ಮಾಡಬೇಕು, ಸಮಾಜಕ್ಕೆ ಜನರಿಗೆ ಅನ್ಯಾಯ ಆದಾಗ ಧ್ವನಿ ಎತ್ತಬೇಕನ್ನಂಥದ್ದು ಸಿದ್ದೇಶ್ವರಪ್ಪರ ಮನಸ್ಸಿನಾಗ ಯಾವಾಗಲೂ ಆ ಧ್ವನಿ ಎತ್ತಬೇಕನ್ನಂಥದ್ದು ಬೆಂಬಲದಿಂದಲೇ ಇವತ್ತು ವಿಜಯಪುರದಿಂದ ಇವತ್ತು ಅಭಿವೃದ್ಧಿ ಆಯ್ತು. ಇವತ್ತು ಹಸಿರು ಇಷ್ಟು ಕಾಣಿಸ್ತಾ ಇದೆ, ಇಷ್ಟು ನೀರಾವರಿ ಆಯ್ತು, ಇದು ವಿಜಯಪುರ ನಗರ ಇಷ್ಟು ಬೆಳೀತು. ಇದರ ಹಿಂದೆ ಎರಡೇ ಶಕ್ತಿಗಳು, ಒಂದು ಒಳಗೆ ಕೂತಂತ ಸಿದ್ದೇಶ್ವರ ಅಥವಾ ಸಿದ್ದರಾಮೇಶ್ವರ, ಒಂದು ಜ್ಞಾನಮೃಗಾಶ್ರಮದಲ್ಲಿ ತಮ್ಮ ಕೊನೆಯ ಜೀವನವರೆಗೆ ಇದ್ದಂತ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಜಿಲ್ಲೆಯ ಭವಿಷ್ಯವನ್ನು ಬದಲಾವಣೆ ಮಾಡಿದಂತ ಎರಡು ಶಕ್ತಿಗಳು. ಇವತ್ತು ನಾವೆಲ್ಲರೂ ನಮ್ಗೇನು ಗೌರವ ಐತಂದ್ರ, ಎಲ್ಲೇ ನಾವು ದೇಶನಾಗ ಹೋದ್ರು ಸಿದ್ದೇಶ್ವರ ಅಪ್ಪ ಅವರ ವಿರೋಧ ಹೇಳುವಂತಹದ್ದು. ಇವತ್ತೇನಾರೆ ಪ್ರಧಾನಮಂತ್ರಿಗಳ ಸಹಿತ ಅವ್ರ ಬಗ್ಗೆ ಹೇಳೋದು, ನಿಮ್ಗೆ ಯಾವ ಬೇಕಾದ ಟ್ರೀಟ್ಮೆಂಟ್ ನಾ ಎಲ್ಲಿ ಬೇಕಾದಲ್ಲಿ ಕಳಿಸ್ತೀನಿ ಅಂದ್ರೂ ಸಹಿತ ಒಪ್ಪಲಿಲ್ಲ. ಕೊನೆಯಲ್ಲಿ ಪ್ರಯತ್ನ ಮಾಡಿ ಉಳಿತಿದ್ರು. ಇನ್ನೊಂದು ಎಂಟು ವರ್ಷ ಇರ್ತಿದ್ರು, ಒಪ್ಪಲಿಲ್ಲ. ವಿದೇಶಕ್ಕೆ ಕರ್ಕೊಂಡು ಹೋಗ್ತೀವಿ, ಯಾವ್ಯಾವ ಇಂಜೆಕ್ಷನ್ ತಂದು ಅವ್ರಿಗೆ ನಾವು ಇದು ಮಾಡಿದ್ರು ಇನ್ನೂ ಅವರು. ಆದ್ರೆ ಒಂದೇ ಮಾತು ಹೇಳಿದ್ರು ಅವರು, ಇಲ್ಲ ನಂದು ಮುಗೀತು, ನಾ ಹೋಗ್ಬೇಕಾಗಿತ್ತು, ಈಗ ಹೋಗ್ತೀನಿ. ಕೊನೆಗೂ ಯಾವುದೇ ಔಷಧಗಳನ್ನ ನಿರಾಕರಣೆ ಮಾಡೋದು. ಯಾರು ಹೇಳಿದ್ರು ಪಾಪ ನಮ್ಮ ಕನ್ನೇರಿ ಮಠ ಸ್ವಾಮಿಗಳು ಸಾಕಷ್ಟು ಹೇಳಿದ್ರು, ಯಾರ ಮಾತು ಕೇಳಿಲ್ಲ. ತಮ್ಮ ಕೊನೆಯ ಜೀವನ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿಗಳ ಸಮಾಧಿಯನ್ನು ಸುತ್ತ ಹಾಕೋದ್ರ ಮೂಲಕ ಅಲ್ಲೇ ತಮ್ಮ ಕೊನೆಯ ದಿನ ಇರಬೇಕು. ನಾ ಕೋಲ್ಹಾಪುರ ಕನೇರಿ ಮಠದಲ್ಲಿ ಬೇಡ, ನಾನು ಕೊನೆಯ ದಿನಗಳನ್ನ ನಾನು ವಿಜಯಪುರದ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಸ್ವಾಮಿಗಳ ಒಂದು ಇದರಲ್ಲೇನೆ ನಾ ಕಲಿತೀನಿ ಅಂತ ಹೇಳಿ ಅವರು ವಿಜಯಪುರಕ್ಕೆ ಬಂದ್ರು. ಅಂತ ಒಳಗ್ ತೊಂದ್ರೆ ಎಷ್ಟೋರಿಗೆ ಒಳಗೆ ಇದು ಆದ್ರೂ ಸಹಿತ, ಯಾರು ಬಂದ್ರು ಸಹಿತ ಎಲ್ಲರೂ ಆರಾಮಿದಿರೇನೋ, ಊಟ ಮಾಡಿದ್ರೇನೋ ಅಂತ ಕೇಳ್ತಿದ್ರು. ನಮ್ಮ ಮಧುರಾಜ್ ಸರ್ ಬಂದಂಗ ನಾನು ಕೇಂದ್ರ ಮಂತ್ರಿಯಾಗಿ ಬಂದಾಗ ಹುಟ್ಟು ಖುಷಿಯಾಗಿತ್ತು. ಸ್ವತಃ ಅವರೇ ಓಡಾಡಿ ನಮ್ಗೆಲ್ಲ ಅವತ್ತು ಊಟಕ್ಕೆ ಹಾಕಿದ್ರು, ಪ್ರಸಾದ ಕೊಟ್ಟರು, ಧ್ಯಾನ ವಾಸನೆ. ಅಷ್ಟು ಖುಷಿ. ನಮ್ಮ ಜಿಲ್ಲೆಯ ಒಬ್ಬ ಕೇಂದ್ರ ಮಂತ್ರಿಯಾಗ ಒಬ್ಬ ಜ್ಞಾನದ ಒಂದು ಭಂಡಾರನೇ ಇವತ್ತು ನಾವು ಕಳ್ಕೊಂಡಿದೀವಿ. ಅದನ್ನ ನಾವು ಎಂದೂ ಅವ್ರನ್ನ ನಮ್ಮ ವಿಜಯಪುರ ಜಿಲ್ಲೆಯ ಜನರ ಮನಸ್ಸಿನಿಂದ ಎಂದೆಂದೂ ಸಿದ್ದೇಶ್ವರಪ್ಪರು ಹೋಗೋದಿಲ್ಲ. ಅದು ಯಾವಾಗಲೂ ಅವ್ರ ಜೊತೆ ಅವ್ರ ಅಂದ್ರನೇ ನಮ್ಮ ಕಣ್ಣ ನೀರು ಬರ್ತಾವೆ. ಯಾಕಂದ್ರೆ ಅದೊಂದು ಸಂಬಂಧ. ಮೊನ್ನೆ ನಾ ಕಾರ್ಯಕ್ರಮದಲ್ಲಿ ಇರ್ಲಿಲ್ಲ, ಯಾಕಂದ್ರೆ ನಮಗೂ ದಿಲ್ಲಿ ಕರ್ಸಿ ಅಲ್ಲಿ ಕುಂಡ್ರಿಸಿ ಬಿಟ್ಟಿದ್ರು, ಹೊಟ್ಟೆ ಬಿಡಲಾಗಿದ್ರು. ಮ್ಯಾಗ ಏನಾದ್ರು ನೀವೆಲ್ಲ ಭೇಟಿಯಾಗಿ ಹೋಗ್ಬೇಕು, ಇನ್ನ ಎರಡು ದಿವಸ ಇರ್ಬೇಕು, ಮೂರು ಹಿಂಗಾಗಿ ಆ ಈ ಕಡೆ ಬರ್ಬೇಕಂತ ಮನಸ್ಸ. ಅಲ್ಲಿ ಅವರು ಇಲ್ಲಿ ಕೆಲವು ಮಂದಿ ಹೊರಗೆ ಹಾಕ್ತಾರ, ಹೊರಗೆ ಹಾಕ್ತಾರ, ಇಲ್ಲಿ ಅವರು ರಾತ್ರಿ ಅವ್ರು ನಿದ್ದಿಲ್ಲ, ಅವರು ನಮಗೆ ಯಾವಾಗ ಯಾವಾಗ ಕರೀತಾರಪ್ಪ ಟೈಮ್ ಅಂತ ನಾವು ಕೂತೀವಿ. ಕಡೆಗೆ ಕಾರ್ಯಕ್ರಮ ಬರೋದಾಗಲಿಲ್ಲ. ಬರ್ಲಿಕ್ಕಂದ್ರೂ ಇವತ್ತು ಸಿದ್ದೇಶ್ವರ ಜಾತ್ರೆ ಮೊದಲ ದಿವಸ ನುಡಿ ನಮನವನ್ನ ಮಾಡೋದ್ರ ಮೂಲಕ ಇನ್ ಮ್ಯಾಗ ನಿರಂತರವಾಗಿ ಸಿದ್ದೇಶ್ವರ ಸಂಸ್ಥೆ ಯಾವಾಗಲೂ ಸಿದ್ದೇಶ್ವರ ಅಪ್ಪರ ಮಾರ್ಗದರ್ಶನದಲ್ಲಿ ಈ ಜಿಲ್ಲೆಯ ಜನರ ಒಂದು ಅಕ್ಷಯ ಪಾತ್ರೆಯಾಗಿ ಸಿದ್ದೇಶ್ವರ ಸಂಸ್ಥೆ ಇರ್ತದೆ ಅಂತ ಹೇಳಿ ನಾನು ಯಾರು ಮಾತು ಹೋಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।